ನಿನ್ನೆಯ ಭಾರತ vs ಆಸ್ಟ್ರೇಲಿಯಾ ಕ್ರಿಕೆಟ್ ಪಂದ್ಯದಲ್ಲಿ ಭಾರತ ತಂಡದ ಆಲ್ರೌಂಡರ್ ರವೀಂದ್ರ ಜಡೇಜ ಅವರು ಬೌಲಿಂಗ್ ಮಾಡುತ್ತಿರುವ ವೇಳೆ ಅಂಪೈರ್ ಇಲ್ಲಿಂಗ್ವರ್ತ್ ಅವರು ಜಡೇಜ ಬೆರಳಿಗೆ ಕಟ್ಟಿದ್ದ ಟೇಪ್ ಅನ್ನ ಬಿಚ್ಚಿ ಬೌಲಿಂಗ್ ಮಾಡುವಂತೆ ಆದೇಶ ಮಾಡಿದ್ರು. ರವೀಂದ್ರ ಜಡೇಜ ಬೌಲಿಂಗ್ ಮಾಡುತ್ತಿದ್ದ ವೇಳೆ ಆಸ್ಟ್ರೇಲಿಯಾದ ಸ್ಟೀವ್ ಸ್ಮಿತ್ ಅವರು ವೇಗವಾಗಿ ಹೊಡೆದ ಚೆಂಡನ್ನ ಜಡೇಜ ಅವರು ತಡೆದರು. ಚೆಂಡು ವೇಗವಾಗಿ ಇದ್ದಿದ್ರಿಂದ ಬೆರಳಿಗೆ ಸಣ್ಣ ಗಾಯವಾಗಿ ರಕ್ತ ಬರಲಾರಂಭಿಸಿತು. ನಂತರ ಎರಡು ಬೆರಳಿಗೆ ಸೇರಿಸಿ ಟೇಪ್ ಒಂದನ್ನ ಕಟ್ಟಿ ಬೌಲಿಂಗ್ ಮಾಡಿದ್ರು. ಜಡೇಜ ಹೆಬ್ಬೆರಳು ಮತ್ತು ತೋರ್ಬೆರಳು ಸೇರಿಸಿ ಟೇಪ್ ಕಟ್ಟಿದ್ರಿಂದ ಬಾಲ್ನ ಸ್ಪಿನ್ ಮಾಡಲು ಅನುಕೂಲವಾಗುತ್ತದೆ. ಇದು ಐಸಿಸಿ ನಿಯಮದ ವಿರುದ್ಧ ಇದ್ದುದರಿಂದ ಅಂಪೈರ್ ಟೇಪ್ ತೆಗೆದು ಬೌಲಿಂಗ್ ಮಾಡುವಂತೆ ಆದೇಶ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಐಸಿಸಿಯ ಕಾನೂನು 28.1ರ ಪ್ರಕಾರ ವಿಕೆಟ್ ಕೀಪರ್ ಹೊರತುಪಡಿಸಿ ಯಾವ ಫೀಲ್ಡರ್ಗಳು ಟೇಪ್ ಧರಿಸಿ ಆಡುವಂತಿಲ್ಲ. ಒಂದು ವೇಳೆ ಗಾಯಗೊಂಡರೆ ಮಾತ್ರ ಅಂಪೈರ್ ಅನುಮತಿ ಪಡೆದು ಬ್ಯಾಂಡೇಜ್ ಅಥವಾ ಟೇಪ್ ಹಾಕಿಕೊಂಡು ಆಡಬಹುದಾಗಿದೆ.